ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ठीक है ठीक है भाई.
ಕನ್ನಡದವ್ರ
ಏಯ್ ಕನ್ನಡದವರು ಬ್ರೋ ಬ್ರೋ ಹಲೋ, ಯಾವ ಊರು ಬ್ರೋ?
ಸಹಿಸ್ಕೋ, ಎಲ್ಲವನ್ನೂ ಸಹಿಸ್ಕೋ. ಸುಳ್ಳು ತುಂಬ ನಾಟ್ಯ ಆಡುತ್ತೆ, ಆಗಲಿ ಸಹಿಸ್ಕೋ. ಅದಾದ್ಮೇಲೆ ನಿಂದೊಂದು ಶಿವತಾಂಡವ ಇರುತ್ತೆ, ಅದನ್ನ ಆಡಿ ತೋರಿಸು ಅಂತ.
ಅಯ್ಯೋ ನಮಸ್ತೆ ಕರ್ನಾಟಕ, ನಾನು ನಿಮ್ಮ Devru O P. ಗಾಯ್ಸ್, ಈ ವಿಡಿಯೋದಲ್ಲಿ ಬೆಂಕಿ ಮಾತ್ರ ಒಳ್ಳೆ ಕ್ಲಚ್ಗಳಿದ್ದಾವೆ, ಒಳ್ಳೆ ಫನ್ನಿ ಕ್ಲಿಪ್ಗಳಿದ್ದಾವೆ, ಹಾಗೆ ರ್ಯಾಂಡಮ್ ಟೀಮೇಟು ಕನ್ನಡದವರೊಬ್ಬರು ಸಿಗ್ತಾರೆ, ಎಲ್ಲ ಮಜವಾಗಿರುತ್ತೆ. ಆರಾಮಾಗಿ ಕುತ್ಕೊಂಡು ಇಯರ್ಫೋನ್ ಹಾಕೊಂಡು ಈ ವಿಡಿಯೋ ನೋಡಿ, ಫುಲ್ ಎಂಟರ್ಟೈನ್ಮೆಂಟ್ ಇರುತ್ತೆ ಪಕ್ಕಾ ಮಾತ್ರ. ಓಕೆ, ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಯಪ್ಪ ಯಪ್ಪ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಂತೆಂತವ್ರು ಇರ್ತಾರಪ್ಪ ದೇಶದಲ್ಲಿ.
ಗಾಯ್ಸ್, ಇವನು ಶಾರ್ಟ್ ಗನ್ ಇಟ್ಕೊಂಡಿದ್ನಲ್ಲ, ಇವನ ಹೆಸರು ನೆನ್ಪಿಟ್ಕೊಂಡಿದ್ದೆ, ಮುಂದೆ ಯೂಸ್ ಆಗ್ತಾನೆ.
ಈ ಕಡೆ ಆ ಕಡೆ ಬರಕ್ಕೆ
Safe here. Save me.
ಐವತ್ ಬುಲೆಟ್ಸ್ ಏನು ಎಂಬತ್ ಬುಲೆಟ್ಸ್ ನೋಡಿದೆ ಇವತ್ತು ನಾನು.
Please recall me.
ಅಲ್ಲಿಗೆ ಹೋಗ್ತೀನಿ ಇರ, ಇವಾಗಿಂದ ಐತೆ ರೀಕಾಲ್.
ಏ ಅಲ್ಲ್ ಮಾಡ್ತೀನಿ ಬ್ರೋ, ಓಕೆ ಬರ್ತೀನಿ.
ಬೇಡ.
ಅವ್ರ್ನ ಹೊಡಿಲೇಬೇಕು, ನಾನೇ ಹೊಡಿಬೇಕು.
Please recall me.
Recall ಬಂದು ನನ್ ಹೊಡಿತಾರೆ ಈಗ ಅಲ್ಲಿ.
ಹೋಗ್ಲಿ, ಇವ್ರದ್ದು ಐತಲ್ವಾ?
ಅದಕ್ಕೆ ಇಲ್ಲೇ ಹೋಗಿ ಸಾಯನ ಅಂತ ಏನು ಸಪೋರ್ಟ್.
ಇನ್ ಮೂರೇ ಜನ ಇರೋದು, ಬರ್ರಿ ಓಣ.
ಯೂಜು ಕೊಟ್ಟವನಪ್ಪ.
ಮೂರೇ ಜನ ಇರೋದು ಪಟ್ಟ ಅಂತ.
ಕ್ಯಾಂಪರ್ ನನ್ ಮಕ್ಳಪ್ಪ ಅವರು.
ನೈಸ್ ಬ್ರೋ, ಅವ್ರನ್ನೆಲ್ಲ ಕೈಯಲ್ಲಿ ಗುದ್ರಿ, ಯಾರನ್ನು ಹಂಗೆ ಹಂಗೆ ಸಹಿಸ್ಬಿಡ್ರಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಆಚೆ ಸಾಯಕ್ಕೆ.
ಬೋಳಿ ಮಕ್ಳು ಬಂದ ಅಲ್ಲಿ.
I'm recalling a teammate. Thanks.
Nice.
Excellent work.
Ananda Paramananda.
Bro ಬರ್ರಿ ಬೇಗ.
ಏ ನಿಮ್ಮ ಅಪ್ಪ ಅಂತಾರಲ್ಲೇ ಅಪ್ಪಿ, क्या बोल मादर चोद, तेरा बाप बोलता है मेरे को माँ की आंख. क्या करेगा भोसड़ी वाले?
ನನಗೆ ಯಾವ ಲೆವೆಲ್ ಅಲ್ಲಿ ಹೊಡೆದಿರ್ಬಾರ್ದು ಹೇಳ್ರಿ ನೀವು.
ಏ ನನ್ ತಿಕಾನೆ ಹೊಡೆದೋಯ್ತು ಅಲ್ಲಿ ನಂಗೆ ಹೊಡೆದಾಗ.
ಏ, ಈಗ ಉರ್ಸಿದೀನಿ ನೋಡೋಗ ಅವ್ರಿಗೆ, ಕ್ಯಾಂಪ್ ಮಾಡೋರ್ಗೆ ನುಗ್ಗುಡಿ ಅದ್ ಹೆಂಗೆ ಅಂತ ತೋರ್ಸಿದೀನಿ. ಅಲ್ಟ್ ಆಗಿರ್ತಾರೆ. ಇಲ್ಲಿ ಲೂಟ್ ಐತೆ, ಎತ್ಕೊ ಬರ್ರಿ ಇಲ್ಲಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ನಮಸ್ಕಾರ.
ಇನ್ನೊಬ್ಬ ಅವನೇ.
ಒಬ್ನೇ ಇರೋದಾ? ಸಾಕು ನೋಡೋಣ ಅವನ್ಗೆ. ಕುಕ್ ಮಾಡಿ ಮುಂದೆ ಮೂಲೆ ಕೆಸಿ ಮೂಲೆಗೆಸಿ. ಹಾಕಿದ್ಯಾ ಬಿಸು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮುಂದೆ ಯೂಸ್ ಆಗ್ತಾನೆ.
ತೇರಿ ಮಾಕಿ ಚೋತಿರಿ.
ಗುದ್ದವನ್ಗೆ ಗುದ್ದವನ್ಗೆ ಕೈಯಲ್ಲಿ ಗುದ್ದು.
ಇರ್ರಿ ಇರು, ಆಗಲ್ಲ ಆಗಲ್ಲ.
ಮಾರ್ದೋ ಮಾರ್ದೋ, ಅರೆ ಮಾರ್ದೋ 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 ಬ್ರೋ ಬ್ರೋ ಮಾರ್ದೋ ಯಾರ್ ಮಜಾಕ್ ಮತ್ ಕರೋ ಯಾರ್, ಮಾರ್ದೋ.
ಕೈಯಲ್ಲಿ ಮಾತಾಡ್ಸಿ ಮಾತಾಡ್ಸಿ.
ठीक है ठीक है ठीक है भाई.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ತೇರಿ ಮಾಕಿ ಚೂತ ಬೋಲೋ ಸಾಲೆ ನೋಡ್ಡೆ.
अरे छोड़ो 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 छोड़ो.
खेलना नहीं आता, खेलना नहीं आता.
छोड़ो छोड़ो भाई.
ತೇರಿ ಮಾಕಿ ಚೂತ್.
Pranesh Shetty, hello brother, welcome to the stream. Thank you so much bro, thank you for coming, joining.
Okay, thank you thank you thank you thank you very much. मार दो यार भाई, ऐसा ट्रोल करके मिलने
नहीं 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 नहीं, ठीक है ठीक है भाई, ठीक है ठीक है, छोड़ा ಬಿಡ್ರಿ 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 ಬಿಡ್ರಿ.
दूसरा ಕನ್ನಡದವ್ರ?
ठीक है ठीक है भाई. ಏಯ್ ಕನ್ನಡದವರು ಬ್ರೋ ಬ್ರೋ. ಹಲೋ, ಯಾವ ಊರು ಬ್ರೋ?
ಒಂದ್ ಸೆಕೆಂಡ್.
ಈಲಾಗ ಈಲಾಗು ಬ್ರೋ, ಈಲಾಗು ಫಸ್ಟ್ ಈಲಾಗು ಬ್ರೋ. ಬ್ರೋ ಈಲಾಗ್ರಿ ಈಲಾಗ್ರಿ ಈಲಾಗ್ರಿ.
ಪ್ಲೀಸ್ ಪ್ಲೀಸ್ ಹೊಡಿಬೇಡಿ.
ಇಲ್ಲ ಇಲ್ಲ ಇಲ್ಲ, ಹೊಡೆಯಲ್ಲ ಹೊಡೆಯಲ್ಲ.
ಇಲ್ಲ ಇಲ್ಲ.
ಓಕೆ ಓಕೆ ಬ್ರೋ.
ಅಲ್ಲಿ ಮೇಲೆ ಕ್ಯಾಂಪ್ ಮಾಡ್ತಿದ್ರಲ್ಲ, ಅದೇ ಸ್ಕ್ವಾಡ್ ಅನ್ಕೊಂಡು ನಾವು ಸೀದಾ ಬಂದ್ವಿ ಇಲ್ಲಿ.
ಜೊತೆಲಿ ಕರ್ಕೊಂಡು ಆಡ್ತೀರಾ?
ನೀವ್ ಒಬ್ರೇನಾ ಇರೋದು? ನೀವ್ ಒಬ್ರೇನಾ?
ಹಾ, ಒಬ್ನೇ ಇದ್ದು, ಒಬ್ನೇ.
ಆಚೆ ಯಾರೋ ಬಂದ ನೋಡು. ಸರಿ ಬ್ರೋ ಬ್ರೋ ನನ್ ಹಿಂದೆ ಬರ್ರಿ. ನನ್ ಬಟ್ಟೆ ನೋಡ್ರಿ, ನನ್ ಬಟ್ಟೆ ನೋಡ್ಕೊಳ್ರಿ.
ಬಟ್ಟೆ ಬ್ರೋ ನನ್ನ ಹತ್ರ ಡೌನ್ಲೋಡ್ ಇಲ್ಲ ಬ್ರೋ.
ಡೌನ್ಲೋಡ್ ಇಲ್ವಾ? ಸರಿ, ಎಲ್ಲ ಬಟ್ಟೆ ಬಿಚ್ಚಾಕ್ರಿ.
ನೀವು ಹಾ ಹಾ ಸರಿ, ಓಕೆ ನಡ್ರಿ, ಗಾಡಿಯಲ್ಲಿ ಹತ್ರಿ.
ಬರ್ರಿ ಬರ್ರಿ. Thank you so much bro.
Bro ಯಾವ
Shetty bro. Bro Tumakuru bro.
ಬಾಟ್ ಏನೋ ಒಂದು.
ಏ
ನಮ್ಮನ್ ಯಾರು ಗುರು ಅವನು?
ಇಲ್ಲ ಭಾವನೆ, ಸ್ಕ್ವಾಡ್ ಐತೆ, ಸ್ಕ್ವಾಡ್ ಐತೆ.
ಇರು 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 ಬ್ರೋ, ಒಳಗಡೆ ಹೋಗು ಬ್ರೋ ಬ್ರೋ ಬ್ರೋ
ಸ್ಕ್ವಾಡ್ ಇದೆನಾ?
ಏಯ್ ನಮ್ಮ ಹುಡುಗನ ಬ್ರೋ, ನೀನ್ ಒಳಗ್ ಹೋಗು,
ಬ್ರೋ. ಅವ್ರ ಹೆಸರು ಅವ್ರ ಹೆಸರು ಕೇಳು, ಅವ್ರ ಹೆಸರು
ಇಲ್ಲಿ
ಒಳಗ್
ಕೇಳು,
ಎತ್ಕೊಳ್ರಿ, ಇಲ್ಲಿ ಎತ್ಕೊಳ್ರಿ ಬ್ರೋ.
ಹೋಗು.
ನಿಮ್ ಹೆಸ್ರೇನ್ ಬ್ರೋ? ಇಲ್ಲಿ ಬರ್ರಿ ಸುಶಾಂತ್ ಬ್ರೋ, ಎತ್ಕೊಳ್ರಿ.
ಇವ್ರ ಹೆಸರು ಕೇಳು, ಕನ್ಫ್ಯೂಸ್ ಆಗುತ್ತೆ.
ಇರ್ರಿ ಇರ್ರಿ, ಕೊಡ್ತೀನಿ ನನಗೆ ಸೋಳೆ ಮಗ, ಹೊಡೆಯೋಣ ಅವ್ನಿಗಿರ್ರಿ.
ಗಣೇಶ್ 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 ಅಂತ.
ಗಣೇಶ್
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಅಂತ. Okay okay okay
Ganesh ಅಂತವ್ರು.
bro. Enemy ಜೊತೆ ಎಲ್ಲೋದ್ರು ಅವರು?
ಇಲ್ಲೇ ಇದ್ದೀನಿ, ಇಲ್ಲೇ
ಇಲ್ಲ ಅವ್ರ ಇಲ್ಲಿ
ಇಲ್ಲ ಇದ್ದೀರಾ ಬ್ರೋ?
ಇದ್ದೀನಿ.
ಫೈಟ್ ಫೈಟ್ ಆದಾಗ ಹಿಂದೆ ಬಂದ್ಬಿಡ್ರಿ ಸರಿನಾ?
ಬ್ರೋ.
ಈಗ ನಾವ್ ಮೂರ್ ಜನ ಮುಂದೆ ಇದೀವಿ ಅಂದ್ರೆ ನಮ್ ಹಿಂದೆ ಇರ್ರಿ ನೀವು.
ಸರಿ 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 ಸರಿ, okay okay bro, okay.
ಹ್ಮ್
Bro ನಿಮ್ ಬಟ್ಟೆ ಬಿಚ್ಚು, ಬಟ್ಟೆ ಬಿಚ್ಚು, ಬಟ್ಟೆ ಬಿಚ್ಚು, ಬಟ್ಟೆ ಬಿಚ್ಚು, ಕನ್ಫ್ಯೂಸ್ ಆಗ್ತಿದೆ. ಬಾ.
ಗಾಡಿ ನೋಡ್ರಿ ಬಾಯ್ಸ್. ಇಲ್ಲ ಇಲ್ಲ, ನಾನೇ ನಾನೇ ಮುಂದೆ ಕೂತಿರೋದು. ಹ್ಮ್
One one
ಹಾ ಸೆಲ್ಫ್ ಕಿತ್ ತಗೊಳ್ರಿ ಬ್ರೋ.
ಕೊಡ್ರಿ ಇಲ್ಲಿ. ಟೋಕನ್ ಕೊಡ್ರಿ ಅವ್ರು.
ಗಣೇಶ್ ಬ್ರೋ, ಸೆಲ್ಫ್ ಕಿತ್ ಇದು ಕಿತ್ಕೊಳ್ರಿ.
thank you thank you thank you thank you very
ಚಲ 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 ಚಲ. ಮುಂದೆ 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 ಹೋಗ್ತಾನೆ, ಹೋಗು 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 ಬ್ರೋ, ಇಲ್ಲೇ ಹೋಗು ಬ್ರೋ.
ಇಲ್ಲಿ ಇಲ್ಲಿ ನಡೀರಿ ನಡಿ.
ಇಲ್ಲೇ
ಓಯ್ ಇವ್ರು ಇವ್ರು ಓಡು, ಇವ್ರು ಬೀಳ್ತೈತೆ.
ಅಯ್ಯೋ ಅಯ್ಯೋ ಬ್ರೋ, ಹೊಡಿತಾ ಇದ್ದೆ ಬ್ರೋ.
ಅದಕ್ಕೆ ದೂರ ಇರಿ ಅಂದಿದ್ದು, ಎಲ್ಲಾರ್ಗು ಬೀಳ್ತದು.
ನನ್ ಕವರ್
ಗಾಡಿ ಗಾಡಿ ಸೇಫಿಗೆ ಹಾಕ್ರಿ.
ಈ ವಯ್ಯನ ಹೊಡೆದಿದ್ದು,
ಹಾ ನನಗೂ ಹಂಗೆ ಸಾಕಾಯ್ತು
ಅಯ್ಯೋ ದೇವ್ರ.
ಈ ವಯ್ಯ ಹೊಡೆದಿದ್ದ.
ಈಗ. ಹಾ
ಏ ವಯ್ಯನ್ ಆ ವಯ್ಯನ್ ಸಪ್ರೇಟ್ ಬರಕ್ ಹೇಳು, ಬರ್ರಿ ಎತ್ಕೊ.
इसका और एक इसका और एक टीममेट।
ಅವ್ರಿಗೆ ಹೇಳಪ್ಪ, ಮುಂದೆ ಬಗ್ಗಿಯಲ್ಲಿ ಇಬ್ರು ಇರೋದ್ ನಾವು ಅಂತ.
ಒನ್ ಎಚ್ ಪಿ
ಮುಂದೆ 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 ಹೋಗ್ತಾರೆ, ಬಗ್ಗಿ ಮೇಲೆ
ಚೇಂಜ್ ಮಾಡ್ತಾವನೆ ಇವನು,
Awesome.
ಹೋಗ್ತಾರೆ.
ದೊಡ್ಡ ತರ.
ಇಲ್ಲವ್ರೆ ಮನೆ ಹತ್ರ ಅವ್ರೆ ಅಂತ ಹೇಳು.
ಅಲ್ಲವ್ರು ಇದು ಬ್ಲೂ ಬಿಲ್ಡಿಂಗ್, ಬ್ಲೂ ಬಿಲ್ಡಿಂಗ್ ಅವ್ರು.
ಎಲ್ಲಿಂದ ಹೊಡಿತಾವ ಅವನು?
ಸ್ನೈಪರ್
ಏ ಅವ್ರನ್ನ ಹತ್ತಿಸ್ಕೊಳಪ್ಪ.
ಅವ್ರು ನೋಡಿದ್ರು. ಸ್ಮೋಕ್ ಹಾಕು, ಸ್ಮೋಕ್ ಹಾಕು.
ಹೊಡೆದ್ಬಿಟ್ರಾ?
He knows, he knows.
sniper Sniper.
भगवान हो गए ना, भगवान भगवान हो गए मेरे लिए तो
ಇಲ್ಲಿ ಇಲ್ಲಿ ಯಾರೋ ಹೊಡೆದ
Watch out.
भगवान।
ಸ್ನೈಪರ್ ಅಲ್ಲಿ.
ಪುಣ್ಯಾತ್ಮ ಪುಣ್ಯಾತ್ಮ.
ಸೆಲ್ಫೆಟ್ ಕಿಟ್ ಯಾರ ಹತ್ರ ಆದ್ರೂ ಐತಾ ಇನ್ನೊಂದು?
ಅವ್ರು ಹೊಡೆದ್ಬಿಟ್ರಾ?
ಹುಡುಗ ಹೊಡೆದ.
ವಿಸು
ಇಲ್ಲ ಬ್ರಾ.
ಹಾ ಏನ
ಸೆಲ್ಫೆಟ್ kit.
Thank you thank you thank you bro.
ಇಲ್ಲ ಇಲ್ಲ, ಇಲ್ಲೇ
I am
ಬನ್ನಿ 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 ಬ್ರೋ.
ಅವ್ರೆ.
definitely going to subscribe your channel, okay?
ಹತ್ರಿ ಹತ್ರಿ ಗಾಡಿ ಹತ್ರಿ.
ಹಾ ಹಾ ಬ್ರೋ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಫ್ಲೇರ್ ಹೊಡೆದವ್ರು ಇಲ್ಲಿ.
ಬರ್ರಿ ಹೋಗೋಣ.
ಇವರಿಗೆ ಸಪ್ರೇಟ್ ಬಗ್ಗೆ ಕೊಟ್ಟು ಕಳ್ಸಿ ಇವ್ರ. ಒಂದ್ ಕೆಲ್ಸ ಮಾಡು ಬ್ರೋ, ಬ್ರೋ ಸಪ್ರೇಟ್ ಬಗ್ಗೆ ಬರ್ರಿ ನೀವು, ಬೆಸ್ಟ್.
ಬ್ರೋ ಈ ಬಗ್ಗೆ ಎತ್ರಿ, ಈ ಬಗ್ಗೆ ಎತ್ರಿ, ಈ ಬಗ್ಗೆ ಎತ್ರಿ.
ನಮ್ ಹಿಂದೆನೆ ಬರ್ರಿ, ಕಾರ್ ನೋಡ್ಕೊಂಡಿರ್ರಿ. ವಿಜಯ್ ಬ್ರೋ ಸ್ಲಾಟ್. ಏ ಹಿಂದೆ ತಿರುಸು, ಹಿಂದೆ ತಿರುಸು, ಹಿಂದೆ ತಿರುಸು.
ಹಿಂದೆ ಅವ್ರ ಹತ್ರ ಬಂದು, ಹಿಂದೆ ಅವ್ರ ಹತ್ರ ಬಂದು
ಹಿಂದೆ ಯಾರೋ ನಮ್ಮರು ನಾರ್ಕೊಂಡೋಗ್ತಾವ್. ಚೇಸ್ ಕೊಡು, ಚೇಸ್ ಕೊಡು, ಚೇಸ್ ಕೊಡು.
ಅಲ್ಲಿ ಹೋಯ್ತಾ ನೋಡು.
ನೈಸ್, ನಡಿ.
ಕೊಟ್ಟೆ ನಡೀರಿ
ಯಾವ್ದು
ಬ್ರೋ. ನಾವೇ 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 ನಾವೇ
ಬಾ ಬ್ರೋ, ಬಾ ಬ್ರೋ, ಬಾ ಬಾ.
ಹೊಡೆದ್ರ ಹೊಡೆದ್ರ.
ಹೊಡೀರಿ ಹೊಡೀರಿ ಹೊಡೀರಿ.
ಕ್ಲಿಯರ್ ಕ್ಲಿಯರ್ ಬಾ ಬ್ರೋ, ಕ್ಲಿಯರ್ ಬ್ರೋ. ನಡಿ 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 ನಡಿ. ವಿಜಯ್ ಬ್ರೋ ನೆಕ್ಸ್ಟ್ ಮ್ಯಾಚ್ ನೋಡೋಣ ಇರ್ರಿ ಬ್ರೋ,
ಬಗ್ಗಿ ಕತ್ಕೊಳ್ಳೋದು ಬೆಟ್ರು ಬ್ರೋ ಅವರು. ಬ್ರೋ
ಬಗ್ಗೆ ಹತ್ತು, ಬಗ್ಗೆ
ಹೇಳ್ತೀನಿ.
ಬಗ್ಗಿ ಕತ್ರಿ ಇದು.
ಬಗ್ಗೆ ಹತ್ತು, ಬಗ್ಗೆ ಹತ್ತು.
ಪಂಕ್ಚರ್ ಟೈರ್ ಟೈರ್ ಹೊಡೆದಿದ್ದಾರೆ, ಟೈರ್ ಹೊಡೆದಿದ್ದಾರೆ, ನಡೀರಿ.
ಪಂಚರ್ ಟೈರ್ ಹೋಗೈತಂತೆ ನೋಡಿ.
ನಡೀರಿ ನಡೀರಿ ಬ್ರೋ, ನೀನ್ ಫೈರ್ ಮಾಡಕ್ಕೆ ಹೋಗ್ಬೇಡ.
ಏನ್ ಬ್ರೋ, ಒಂದ್ ಪಾಡ್ ಇಲ್ಲೇ ಮುಂದೆ ಐತೆ.
ठीक है ठीक है ब्रदर, उनको बुला
ಈ ಸೈಡ್ ಲೆಫ್ಟ್ ಸೈಡ್ ಇಂದ ಆಡ್ಸು.
Marked a location.
Done done.
ಮುಂದೆ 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 ಬಗ್ಗೆ ಎತ್ತದ ಅವನು.
Last
ಇಲ್ಲ ಮುಂದೆನೆ ಅವನೇ.
ನಿಂತವನಿಗೆ
ನಮ್ಮನ್ ಎಷ್ಟು ಹೊಡೆಯೋದು.
ನಿಮ್ ಹುಡ್ಗನ್ ಉದ್ರ ನಿಮ್ ಹುಡ್ಗನ್ ಉದ್ರ ತಕ್ ತಕ್ಕಂಡ್ರಿ
ಹೊರ್ಟೋದ್ರ ಅವರು.
ಎಲ್ಲಿ ನಮ್ ಹುಡುಗ?
ಹೋಗ್ಬಿಟ್ರು ಅವ್ರು.
ಅವನೇ.
ಇಳಿಸ್ಬೇಕೈತ್ ನಾವ್ ಅಲ್ಲೇ. ಇಲ್ಲೇ ಲೆಫ್ಟ್ ಅಲ್ಲೇ.
ಇಲ್ಲೇ ಅವನೇ
ನಡಿ ವಿಜ್ ಹತ್ರ ನಡಿ.
ಅಲ್ಲಿ ಮುಂದೆ ಮುಂದೆ ಗಾಡಿ ದೇವ್ರಪ್ಪಿ ಬ್ರೋ.
ನಮ್ಮ ಹತ್ರ.
ಎಲ್ರಿ ನಿಂತಿರೋದು ಅಷ್ಟೇ ಕಣ್ರಿ, ಝೋನ್ ಒಳಗಡೆ ನಿಂತಿರೋದು ಎಲ್ರಿ ಇರ್ತಾನೆ. ಕೊಟ್ಟಿದ್ಯಾ ವಿಜು?
ವಾ ಇಲ್ಲೇ ಅವನೇ ನೋಡ, ಮಲ್ಗೋನೆ ಗೋಳಿ ಮಗ.
ಬೈಕ್ ನೋಡು.
ಇಲ್ಲಿ ಬರ್ರಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನಡಿ ನಡಿ ವಿಜ್ ಹತ್ರ ನಡಿ.
ವಾ ಏನ್ ಮಲ್ಗೋರಪ್ಪ. ಒಬ್ಬಂಗ್ ಹೊಡೆದ್ರೆ ಇನ್ನೊಬ್ಬ.
ಹೋಗ್ತೀನಿ ಬರ್ರಿ
ಗೈಸ್ ಬೇಗ ಬೇಗ ಲೈಕ್ ಮಾಡ್ಕೊಳ್ರಿ ಯಾರ್ಯಾರೆಲ್ಲ ಸ್ಟ್ರೀಮ್ ನೋಡ್ತಾ ಇದ್ದೀರಾ. ಏಯ್ ಸೋನಿಗೆ
ಬರ್ರಿ
ಬ್ರೋ. ಝೋನ್ ಬಂತು
ಸತ್ತೋಗ್ತೀರಿ ನೀವ್ ಯಾಕ್ರಿ ನನ್ ಬಿಟ್ಟೋಗಿದ್ದು?
ಬೋನೋ ಬೇಗ ನಡೀರಿ ನಡೀರಿ.
ವಿಸಾರು ಬಿದ್ದ ವಿಜು.
ಯಪ್ಪ ನಡೀರಿ ನಡೀರಿ ನಡೀರಿ, ಪರವಾಗಿಲ್ಲ ಬ್ರೋ. ಗಾಡೀಲಿ ಎತ್ಕೊಂಡು ಹೋಗಂಗಿದ್ರೆ ಹಾಕ್ರಿ.
ಆಗಲ್ಲ ಆಗಲ್ಲ ಆಗಲ್ಲ. ಯೋ ಬಾರಯ್ಯ, ನಡಿ ನಡೀರಿ. ಇಲ್ಲೇ ಇಲ್ಲ ಹೊರ್ತಾನ ನಡಿ ಅವನು.
ಇರೋದು
ನಮ್ಮ ಹುಡ್ಗನ್ ಬಗ್ಗೆ.
ಈ ಸೈಡ್ ಎಲ್ಲ ಮಲಗಿರ್ತಾನ.
ಇಲ್ಲ ಎಲ್ಲ ಮುಂದೆ ಅವ್ನ್ ಬರ್ರಿ.
ಇಲ್ಲ ಅವನೇ.
Awesome. We're the best.
Guys, G G in the chat.
I need a weapon.
ನಕ್ಕನ್ ಬಗದು ತಿನ್ಕೊಂಬಿಡದೆ ಪೂರ್ತಿ ಲಾಬಿನ.
ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿರ್ತಾರ ನೋಡು, ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿರ್ತಾರ ಅವ್ರು.
ವಿಝು ಚೆಚ್ಚಾಕ್ಬಿಟ್ಟಿರೋದು,
ಅಪ್ಪ ನೀನು ಡ್ರೈವ್ ಮಾಡ್ಬಿಟ್ಟು ನನಗೆ ಇಲ್ಲ ಇಲ್ಲ.
ವಿಝು ವಿಝು ಚೆಚ್ಚಾಕ್ಬಿಟ್ಟಿರೋದು.
ಚೆಚ್ಚಾಡ್ಬಿಟ್ಟಿದೀನಿ ನಾನು.
ನಾನು ಒಳ್ಳೆಯವನ ಕೆಟ್ಟವನ ಅಂತ ನೋಡಿದ್ರೆ ನಾನ್ ಕೆಟ್ಟೋನೆ. ಆದ್ರೆ ನಾನ್ ಕೆಟ್ಟೋನು ಅನ್ನೋದು ನಾನ್ ಹೇಳ್ಬೇಕು, ನೀನ್ ಹೇಳ್ಬಾರ್ದು, ನೀನು ಹೇಳ್ಬಾರ್ದು, ಯಾರು ಹೇಳ್ಬಾರ್ದು. ಯಾಕೆ ಅಂದ್ರೆ ನನ್ನ ಕೆಟ್ಟೋನು ಅಂತ ಹೇಳೋ ಅಷ್ಟು ನೀವ್ಯಾರು ಸಾಚ ಅಲ್ಲ. ಇದೇ ಪ್ರಪಂಚ, ಇದೇ ಇದೇ ಜೀವನ.